ಮಲೆನಾಡು ಪ್ರದೇಶದಲ್ಲಿ ಕಾಡಾನೆ ಸಂಘರ್ಷವು ನಿರಂತರವಾಗಿ ನಡೆಯುತ್ತಿದ್ದು, ಅನೇಕರು ಪ್ರಾಣಹಾನಿಯನ್ನ ಅನುಭವಿಸುತ್ತಿದ್ದು, ಸರ್ಕಾರವು ನೀಡುವ ಪರಿಹಾರವು ಕುಟುಂಬದ ಪುನರ್ವಸತಿಯನ್ನ ಕಲ್ಪಿಸಲು ಸಹಕಾರಿಯಾಗಿರುವುದಿಲ್ಲ ಎಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಹೇಳಿದರು.
ಆಜಾದ್ ಪಾರ್ಕಲ್ಲಿ ನಡೆದ ರೈತ ಸಂಘದ ಕಾರ್ಯಕ್ರಮದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ರಾಜ್ಯದ ರೈತ ಸಂಘದ ಅಧ್ಯಕ್ಷರ ಮುಖಾಂತರ ಒಂದು ಮನವಿಯನ್ನು ನೀಡಿರುತ್ತೇನೆ. ಆ ಮನವಿಯ ಮುಖ್ಯ ಸಾರಾಂಶ ಈ ಥರ ಇದೆ. ರೈತರನ್ನು ದೇಶದ ಬೆನ್ನೆಲುಬು ಎಂದು ಘೋಷಿಸಿದ ಸರ್ಕಾರ ಅವರನ್ನು ಆಚರಣೆಯಲ್ಲಿ ಕೇವಲ ಜೀತದಾಳುಗಳನ್ನು ಕಂಡಾಗೆ ಕಾಣ್ತಾ ಇರೋದು ನಿಜವಾಗಲೂ ಶೋಚನೀಯ. ಈ ಒಂದು ತಾರತಮ್ಯದ ಘೋಷಣೆಯನ್ನು ನಿವಾರಣೆ ಮಾಡುವ ಉದ್ದೇಶದಿಂದ ಈ ಮನವಿಯನ್ನು ಕೊಡುವ ಮುಖ್ಯ ಉದ್ದೇಶ, ಕಾಡಾನೆಗಳಿಂದ ಮಲೆನಾಡಿನ ಸಂ ಜನ ಇವತ್ತು ಸಂಘರ್ಷಕ್ಕೆ ಗುರಿಯಾಗಿದ್ದು, ಅನೇಕರು ಪ್ರಾಣಹಾನಿಯನ್ನು ಹೊಂದಿರುವ ಈ ಸಂದರ್ಭದಲ್ಲಿ ಸರ್ಕಾರವು ನೀಡುವ ಯಾವ ಪರಿಹಾರವೂ ನಿಜವಾದ ಕುಟುಂಬದ ಪುನರ್ಚೇತನ ಅಥವಾ ಪುನರ್ವಸತಿ ಕಾರ್ಯಕ್ರಮಕ್ಕೆ ಸಾಧ್ಯವಿಲ್ಲದೆ ಇರುವ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸುವುದು ಇಷ್ಟೇ, ಒಬ್ಬ ಸಂತೃಪ್ತನಿಗೆ ನಿಜವಾಗ್ಲೂ ಐವತ್ತು ಲಕ್ಷದ ಪರಿಹಾರವನ್ನು ನೀಡುವ ಮುಖಾಂತರ ಅವರ ಕುಟುಂಬದ ಒಬ್ಬ ವ್ಯಕ್ತಿಗೆ ಒಂದು ಸರ್ಕಾರಿ ನೌಕರಿಯನ್ನು ನೀಡಿ, ಜೊತೆಯಲ್ಲಿ ಅವರ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಮತ್ತು ಆರೋಗ್ಯವನ್ನು ಒದಗಿಸುವ ಮುಖಾಂತರ ಅವರ ಸಂಪೂರ್ಣ ಪುನರ್ಚೇತನ ಕಾರ್ಯಕ್ರಮವನ್ನು ಸರ್ಕಾರವೇ ನೋಡಿಕೊಳ್ಬೇಕಾದ್ದು ಇದು ಕರ್ತವ್ಯ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ವನ್ಯಜೀವಿಗಳಿಂದ ಪ್ರಾಣ ಹಾನಿಗೊಳಗಾದ ಕುಟುಂಬದವರಿಗೆ ನೀಡುತ್ತಿರುವ ಹಣ ಕಡಿಮೆಯಾಗಿದ್ದು, ಆದ್ದರಿಂದ ಐವತ್ತು ಲಕ್ಷ ಪರಿಹಾರವನ್ನ ಮತ್ತು ಕುಟುಂಬದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ನೌಕರಿಯನ್ನ ನೀಡಿ ಅವರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಮತ್ತು ಉಚಿತ ಆರೋಗ್ಯ ರಕ್ಷಣೆ ನೀಡುವ ಮುಖಾಂತರ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು ಎಂದರು.
ವನ್ಯಜೀವಿಗಳಾಗಿ ವನ್ಯಜೀವಿಗಳಿಗಾಗಿ ನಾವು ಪ್ರಾಣವನ್ನು ಕಳೆದುಕೊಂಡು ನಾವು ನಿರಾಶ್ರಿತರಾಗುವುದು ನಿಜವಾಗ್ಲೂ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಘೋರ ಅಪರಾಧ. ಅದರಿಂದಾಗಿ ಇದನ್ನು ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಆಗುವ ಅನಾಹುತವನ್ನು ತಡಿಬೇಕಾದ್ರೆ ನಾವು ಆನೆ ಕಾರಿಡಾರ್ನ ಕಾಡಿನಲ್ಲಿ ಅರಣ್ಯದ ಒಳಗೇನೆ ಮಾಡಬೇಕು ಹೊರತಾಗಿ ಅರಣ್ಯದಿಂದ ನಾಡಿಗೆ ಯಾವುದೇ ವನ್ಯಜೀವಿಗಳು ಬರದಾಗೆ ನೋಡಿಕೊಳ್ಳುವುದು ನಿಮ್ಮ ಮುಖ್ಯಮಂತ್ರಿಯವರ ಕರ್ತವ್ಯವಾಗಿದ್ದು, ಇದಕ್ಕೆ ಸ ಇದರಲ್ಲಿ ಸ ನಮ್ಮ ಕ್ಯಾಬಿನೆಟಲ್ಲಿ ಅವರು ಅಮೆಂಡ್ಮೆಂಟನ್ನು ತರುವ ಮುಖಾಂತರ ಪ್ರತಿಯೊಬ್ಬ ಆ ಒಂದು ಪ ಯಾರೋ ಸಂಘರ್ಷದಲ್ಲಿ ಹಾನಿಗೊಳಗಾಗಿರ್ತಾನೋ ಅವನ ಕುಟುಂಬವನ್ನು ಪುನರ್ಚೇತನ ಮಾಡೋದು ಅವನ ಕರ್ತವ್ಯ ಅಂತ ಹೇಳ್ತಾ, ಜೊತೆಯಲ್ಲಿ ಇವತ್ತು ನಾವು ಇಡೀ ಕೃಷಿ ಸಮೂಹ ಸಮೂಹವನ್ನು ಕೆಮಿಕಲ್ ಫರ್ಟಿಲೈಸರು ಮತ್ತು ಪೆಸ್ಟಿಸೈಡ್ಸ್ ಮುಖಾಂತರ ಇವತ್ತು ಕೃಷಿಯನ್ನು ಮಾಡುವ ಮುಖಾಂತರ ನಾವು ಸಂಪೂರ್ಣ ನಷ್ಟದಲ್ಲಿ ಹೊಂದಿರುವ ಈ ರೈತರು ಇವತ್ತು ಆತ್ಮಹತ್ಯೆ ಎಂಬ ಒಂದು ಪೆಂಡಭೂತಕ್ಕೆ ಗುರಿಯಾಗಿ ತಮ್ಮ ಕುಟುಂಬವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಅವರು ಕೂಡ ನಿರಾಶ್ರಿತರಾಗ್ತಾ ಇದ್ದಾರೆ. ಅವರಿಗೆ ಐದು ಲಕ್ಷ ನೀಡುವ ಪರಿಹಾರದಿಂದ ಯಾವುದೇ ಪುನಶ್ಚೇತನ ಸಾಧ್ಯವಾಗದ ಈ ಸಂದರ್ಭದಲ್ಲಿ ನಾವು ಗೋವುಗಳನ್ನು ರಕ್ಷಣೆ ಮಾಡಲಿಕ್ಕಾಗಿ ಪ್ರತಿಯೊಂದು ಜಿ ಗ್ರಾಮದಲ್ಲಿ ಒಂದು ಗೋಮಾಳವನ್ನು ಸೃಷ್ಟಿ ಮಾಡಬೇಕು. ನೂರು ಹಸುಗಳಿರುವ ಒಂದು ವಿಲೇಜನ್ನು ಹನ್ನೆರಡೂವರೆ ಎಕರೆ ಹನ್ನೆರಡೂವರೆ ಹೆಕ್ಟೇರ್ ಜಾಗವನ್ನು ರಕ್ಷಿಸುವ ಮುಖಾಂತರ ಗೋಮಾಳವಾಗಿ ಅವರಿಗೆ ನೀಡುವ ಮುಖಾಂತರ ಸುಪ್ರೀಂ ಕೋರ್ಟಿನ ಆದೇಶವನ್ನು ಪ್ರತಿಯೊಬ್ಬ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಪಾಲನೆ ಮಾಡಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ. ಜೊತೆಯಲ್ಲಿ ಇವತ್ತು ನಮ್ಮ ಪ್ರಜಾಪ್ರಭುತ್ವ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂದರೆ, ಮೂಲಭೂತವಾಗಿ ವೋಟರ್ಸೇ ಇವತ್ತು ಭ್ರಷ್ಟರಾಗಿದ್ದು ಎರಡು ಸಾವಿರ ಮೂರು ಸಾವಿರಕ್ಕೆ ತಮ್ಮ ಮತವನ್ನು ಮಾರುವ ಮುಖಾಂತರ ಇವತ್ತು ಸ ಗ್ರಾಮ ಮಟ್ಟದಿಂದ ಡೆಲ್ಲಿವರೆಗೂ ಭ್ರಷ್ಟಾಚಾರದಲ್ಲಿ ಇಡೀ ಪ್ರಜಾ ಪ್ರಜಾಪ್ರಭುತ್ವ ತಾಂಡವವಾಡುವ ಈ ಸಂದರ್ಭದಲ್ಲಿ ಗ್ರಾಮ ಮಟ್ಟದ ಸದಸ್ಯರು ಮತ್ತು ಗ್ರಾಮ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮದ ವೋಟರ್ಸು ಇವರೆಲ್ಲರೂ ಒಟ್ಟಾಗಿ ಸೇರಿ ಗ್ರಾಮದಿಂದಲೇ ನಾವು ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ಸೃಷ್ಟಿ ಮಾಡುವ ನೆಲೆಯಲ್ಲಿ ನಾವು ಕಾರ್ಯಕ್ರಮ ಹೊಂದಿದರೆ ಮಾತ್ರ ಮುಂದಿನ ಜೀವ ಜೀವನ ನಿಜವಾಗ್ಲೂ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಾನು ಇಲ್ಲಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಾವು ಕೃಷಿಕರಿಗೆ ಇವತ್ತು ಶ್ರೀಗಂಧವನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀವಿ. ಕೃಷಿಕರಿಗೆ ಶ್ರೀಗಂಧವನ್ನು ಬೆಳೆಸಲಿಕ್ಕಾಗಿ ಸರ್ಕಾರ ಸಾವಿರದ ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಅಮೆಂಡ್ಮೆಂಟ್ ತಂದು ಇಲ್ಲಿವರೆಗೂ ನಾವು ಸ್ಮಗ್ಲಿಂಗ್ ಆಗಲಿ ಅಥವಾ ಕಾ ಶ್ರೀಗಂಧಕ್ಕೆ ಬಂದಿರುವ ಸ್ಪೈಕ್ ಕಾಯಿಲೆಯನ್ನಾಗಲಿ ತಡೆಯುವ ಯಾವುದೇ ಸಂಶೋಧನೆ ನಡೆಯದೇ ಇರುವುದರಿಂದ ಶ್ರೀಗಂಧವು ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ನಾಶ ಆಗಿ ಕನ್ನಡ ನಾಡು ಯಾವಾಗ ಕ ಗಂಧದ ನಾಡಾಗಿತ್ತೋ ಇವತ್ತು ಗಂಧದ ಮರುಭೂಮಿ ಆಗಿರೋದು ನಿಜವಾಗ್ಲೂ ಶೋಚನೀಯ.